kayaka ಮತ್ತು daasooha. ಪ್ರತಿಯೊಬ್ಬ ಮನುಷ್ಯನಿಗೂ ಹಸಿವು, ನೀರಡಿಕೆ ಹಾಗೂ ಕೆಲವು ಬಯಕೆಗಳಿರುತ್ತವೆ. ಅದಕ್ಕಾಗಿ ಆತ ಸದಾ ದುಡಿಯಬೇಕಾಗುತ್ತದೆ. ಆ ಕೆಲಸ ಸತ್ಯ ಶುದ್ಧವಾಗಿರಬೇಕು. ಅಂಥ ಕೆಲಸವನ್ನು ಶರಣರು ಕಾಯಕ ಎಂದು ಕರೆದರು. ಕಾಯಕದಲ್ಲಿ ತೊಡಗಿದ ಶರಣರು ಶಿವಸ್ವರೂಪರು. ಅವರು ಇರುವ ಸ್ಥಾನವೇ ಕೈಲಾಸ. daasooha ಇಲ್ಲದ ಕಾಯಕ ಕಾಯಕವೇ ಅಲ್ಲ. ಕೆಲವು ಶರಣರು ಕಾಯಕಗಳನ್ನು ನೋಡಿದರೆ ಅಚ್ಚರಿ ಎನಿಸುತ್ತದೆ. ಇಂತಹ ಕಾಯಕಗಳು ಇದ್ದವೋ ಎಂಬ ಅನುಮಾನ ಉಂಟಾಗುತ್ತದೆ. ಆದರೆ ಆ ಕಾಯಕಗಳು ಸಮಾಜದ ಸ್ವಾಸ್ಥ್ಯಕ್ಕೆ ಪೂರಕವೂ ಪೋಷಕವೂ ಆಗಿದ್ದವು. ಅಲ್ಲಲ್ಲಿ ಬಿದ್ದು ಹಾಳಾಗಿ ಹೋಗುವ ಅಕ್ಕಿ ಕಾಳುಗಳನ್ನು ಆರಿಸುವುದೇ ಒಬ್ಬ ಶರಣನ ಕಾಯಕವಾಗಿತ್ತು. ಆತ ಅವುಗಳನ್ನು ಮಾರಿ ತನ್ನ ಜೀವನ ಸಾಗಿಸುತ್ತಿದ್ದ. ಆತ ಆಯ್ದಕ್ಕಿ ಮಾರಯ್ಯ ಎಂದು ಪ್ರಸಿದ್ಧನಾಗಿದ್ದ. ಇನ್ನೊಬ್ಬ ಶರಣನ ಕಾಯಕವ ಜನರನ್ನು ನಗಿಸುವುದು. ಅವನು ತನ್ನ ಚತುರೋಕ್ತಿಗಳಿಂದ, ಆರೋಗ್ಯಕರ ವಿಡಂಬನೆಗಳಿಂದ ನೆರೆಯವರನ್ನು ನಗಿಸುತ್ತಿದ್ದ. ನಕ್ಕ ಜನರು ಖುಷಿಯಿಂದ ಧನವನ್ನು ನೀಡುತ್ತಿದ್ದರು. ಅದೇ ಆತನ ಸಂಪಾದನೆ. ನಗೆಯನ್ನು ಮಾರುವ ಆ ಶರಣನ ಹೆಸರು ನಗೆಮಾರಿ ತಂದೆ. ಕಾಶ್ಮೀರದ ಅರಸ ಮಹಾದೇವ ಭೂಪಾಲನಿಗೆ ಕರ್ನಾಟಕದ ಕಲ್ಯಾಣದಲ್ಲಿ ಕಾಯಕ ಮಾಡುವ ಹಂಬಲ. ಆತ ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಕಟ್ಟಿಗೆ ಮಾ ಕಡಿದು ಮಾರುವ ಕಠಿಣ ಕಾಯಕವನ್ನು ಆಯ್ದುಕೊಂಡ. ಆತ ತನ್ನ ಅರಸೊತ್ತಿಗೆಯೊಂದಿಗೆ ತನ್ನ ಹೆಸರನ್ನೂ ಬಿಟ್ಟು ಬಿಟ್ಟ. ಮೊಳಿಗೆ ಮಾರಯ್ಯನಾಗಿ ಖ್ಯಾತನಾದ. ಇನ್ನೋರ್ವ ಶರಣ ಅಫ್ಘಾನಿಸ್ತಾನದಿಂದ ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ಮಹಾಮನೆಯ ಪ್ರಸಾದ ನಿಲಯದಲ್ಲಿ ಪರಮಾತ್ಮನನ್ನು ಕಂಡ ದಿವ್ಯಚೇತನ ಮರುಳಶಂಕರದೇವ. ಆತನ ಕೆಲಸ ಬಸವ ಪ್ರಸಾದ ನಿಲಯದಲ್ಲಿ ಶರಣರು ಉಂಡು ಬಿಟ್ಟ ಎಲೆಗಳನ್ನು ಎತ್ತುವುದು. ಮರುಳಶಂಕರದೇವ ಪ್ರಸಾದ ಜೀವನವಾಗಿತ್ತು. ಇನ್ನೋರ್ವ ಕ ಈ ರೀತಿ ಕಾಯಕದಲ್ಲಿ ಮೇಲು ಕೀಳು ಎಂಬುದಿಲ್ಲ. ಬಿಜ್ಜಳ ರಾಜನ ಭಂಡಾರಿಯಾದ ಬಸವಣ್ಣನ ಕಾಯಕಕ್ಕೂ ಚಪ್ಪಲಿ ಮಾಡುವ ಸಮಗಾರ ಹರಳಯ್ಯನ ಕಾಯಕಕ್ಕೂ ವ್ಯತ್ಯಾಸ ಇಲ್ಲ. ಇನ್ನೋರ್ವ ಶರಣ ಕಂಕರಿ ಕಟ್ ಕಕ್ಕಯ್ಯ ಭಕ್ತರ ಮನೆಗೆ ಹೋಗಿ ಕಂಕರಿಯನ್ನು ಬಾರಿಸುತ್ತಾ ದೇವರ ಭಜನೆ ಮಾಡಿ ಭಕ್ತರು ಕೊಟ್ಟಿದ್ದನ್ನು ತೆಗೆದುಕೊಂಡು ಜೀವನ ಸಾಗಿಸುತ್ತಿದ್ದ.
ಅದೇ ರೀತಿ ಹೆಂಡದ ಮಾರಯ್ಯ ಅರವಟ್ಟಿಗೆಯಲ್ಲಿ ನೀರು ಇಟ್ಟು ದಾರಿಕಾರರಿಗೆ ಕೊಟ್ಟು ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದ. ಈ ರೀತಿ ಅನೇಕ ಶರಣರು ಇನ್ನೂ ಇದ್ದಾರೆ. ಅವರಲ್ಲಿ ದೇವರ ದಾಸಿಮಯ್ಯ ಬಟ್ಟೆ ನೇಯು ನೇಯುವ ಕಾಯಕ ಮಾಡಿದರೆ, ಮಡಿವಾಳ ಮಾಚಿದೇವ ಬಟ್ಟೆಗಳನ್ನು ಮಡಿ ಮಾಡುವ ಕಾಯಕ, ಅದೇ ರೀತಿ ಮಾದಾರ ಧೂಳಯ್ಯ ಮೊಚ್ಚಿ ಹೊಲೆಯುವ ಕಾಯಕ, ಒಕ್ಕಲು ಮುದ್ದಣ್ಣ ಒಕ್ಕಲುತನದ ಕಾಯಕ ಮಾಡಿ ಜೀವನ ಸಾಗಿಸುತ್ತಿದ್ದರು. ಅನುಭವ ಮಂಟಪ ಎಂಬ ಧಾರ್ಮಿಕ ಸಂಸತ್ತಿನ ಚಿಂತನ ಮಂಥನದಿಂದ ಮತ್ತು ಬಸವಾದಿ ಶರಣರಿಂದ ಸೊಲ್ಲಾಪುರದಿಂದ ಬಂದ ಸಿದ್ದರಾಮೇಶ್ವರ ಶಿವಯೋಗಿ ಸಿದ್ದರಾಮೇಶ್ವರನಾದನು. ಕಾಯಕವೆಂದರೆ ಕೂಲಿ ಅಲ್ಲ, ನೌಕರಿ ಅಲ್ಲ, ಕೇವಲ ಹಣ ಗಳಿಸುವ ಮಾರ್ಗವಂತೂ ಅಲ್ಲವೇ ಅಲ್ಲ. ಅದೊಂದು ಪ್ರಾಮಾಣಿಕ ಸಮಾಜ ಸೇವೆ, ಕಾಯ ವಾಚ ಮನಸ ಮಾಡುವ ಸೇವೆ. ಕಾಯಕವು ಕೈಲಾಸವನ್ನು ಸೃಜಿಸುತ್ತದೆ. ಕೈಲಾಸ ಎಂಬುದು ಕಾಯಕದ ಜೊತೆ ಜೊತೆಗೆ ಅನುಭವಿಸುವ ಆನಂದ. ಅದಕ್ಕೆಂದೇ ಶರಣರು ಕಾಯಕವನ್ನು ಕೈಲಾಸ ಎಂದು ಕರೆದಿದ್ದಾರೆ. ಇಂತಹ ಸತ್ಯ ಶುದ್ಧ ಕಾಯಕದಿಂದ ಪಡೆದ ಧನವನ್ನು ಜಂಗಮಕ್ಕೆ ಅರ್ಪಿಸಿ ಮಿಕ್ಕು ಉಳಿದುದನ್ನು ಸ್ವೀಕರಿಸುವ ಕ್ರಮವೇ daasooha. ಕಾಯಕ ಮತ್ತು ದಾಸೋಹಗಳು ಜೀವನದುದ್ದಕ್ಕೂ ನಿರಂತರವಾಗಿ ನಡೆಯಬೇಕು. ಆರೋಗ್ಯಪೂರ್ಣವಾದ ಶರಣ ಸಮಾಜ ನಿರ್ಮಾಣಕ್ಕೆ ಕಾಯಕ ಮತ್ತು daasooha ಅತ್ಯಂತ ಅತ್ಯಂತ ಅವಶ್ಯಕ. ನಮಸ್ಕಾರಗಳು.